Kalpas ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಬಿಳಿ ಅಕ್ಕಿ ರೊಟ್ಟಿ, ಬಿಳಿ ಹೋಳಿಗೆ ಅಂತ ಕೂಡ ಇದನ್ನು ಕರೀತಾರೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಬದನೆಕಾಯಿ ಖಾರ ಹಾಗೂ ಮಾವಿನ ಹಣ್ಣಿನ ಶೀಕರಣೆ. ಈ ಟೈಮ್ನಲ್ಲಿ ಮಾವಿನ ಹಣ್ಣಿನ ಕಾಲದಲ್ಲಿ ಈ ರೀತಿ ರೊಟ್ಟಿ ಮಾಡೇ ಮಾಡ್ತಾರೆ. ನಿಜಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಇರುತ್ತೆ ರುಚಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಅದಕ್ಕೆ 4 ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಕಪ್ಪಲ್ಲಿ ತೊಗೊಂಡ್ರು, ಚಿಕ್ಕ ಕಪ್ಪಲ್ಲಿ ತೊಗೊಂಡ್ರು 4 ಕಪ್ ಹಾಕ್ಕೊಂಡ್ರೆ ಸರಿಯಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 4 ಕಪ್ ನೀರಿಗೆ 3 ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಇರುತ್ತೆ. ಅಕ್ಕಿ ಹಿಟ್ಟು ಹಾಕಿದ ನಂತರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಆದಮೇಲೆ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ತೀನಿ ನೋಡಿ. ಆಫ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಆದರೆ ಸಾಕು, ಜಸ್ಟ್ ಮಿಕ್ಸ್ ಆದರೆ ಸಾಕು. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಆಮೇಲೆ ಇದಕ್ಕೆ ನಾನು ಒಂದು ಮೇಲ್ಗಡೆ ಕವರಿಂಗಿಗೋಸ್ಕರ ಕಣಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ 2 ಕಪ್ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಮೈದಾ ಹಿಟ್ಟು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮಿಕ್ಸ್ ಆದ ನಂತರ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ನಾವು ಒಬ್ಬಟ್ಟಿಗೆ ಕಣಕ ರೆಡಿ ಮಾಡ್ತೀವಿ ಅಲ್ವಾ ಮೈದಾ ಹಿಟ್ಟಿಂದು, ಅದೇ ರೀತಿ ಇದನ್ನು ಕೂಡ ನಾವು ಮಾಡ್ಕೋಬೇಕು. ಆದರೆ ಅಷ್ಟು ತೆಳುವಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ಈಗ ನೋಡಿ, ನಾನೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ನೀರು ಸಾಕು, ನಾನು ಹಾಕ್ಕೊಂಡಿದ್ದು ಸ್ವಲ್ಪ ಹಾಕ್ಕೊಂಡೆ, ಅದೇ ಪ್ರಮಾಣದಲ್ಲಿ ಹಾಕ್ಕೋಬೇಕು. 2 ನಿಮಿಷ ಇದನ್ನು ನಾದ್ಕೋಬೇಕು. ಸಾಫ್ಟ್ ಆಗಬೇಕು ಇದು. ಸ್ವಲ್ಪ ತೆಳು ಆಯಿತು ಅನಿಸಿದ್ರೆ ಒಂಚೂರು ಮೈದಾ ಹಿಟ್ಟನ್ನು ಹಾಕ್ಕೋಬೋದು. ಹಾಕ್ಕೊಂಬಿಟ್ಟು ಎಲ್ಲ ಮತ್ತೆ ನಾನು ಹೀಗೆ ನಾದ್ಕೊಳ್ತಾ ಇದ್ದೀನಿ ನೋಡಿ. ಇದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಈ ಹದದಲ್ಲಿ ಇದೆ. ಈಗ ಮತ್ತೆ ಸ್ವಲ್ಪ ಹೊತ್ತು ನಾದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಅದನ್ನು ಮತ್ತೆ ಎಲ್ಲ ನೀಟಾಗಿ ರೀತಿ ನಾದ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಕೈಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಆಗುತ್ತೆ ಎಲ್ಲ. ಈ ಥರ ಮಾಡ್ಕೊಂಬಿಟ್ಟು ನೋಡಿ, ಎಣ್ಣೆ ಎಲ್ಲ ಅದಕ್ಕೆ ಸವರ್ಕೊಳ್ತಾ ಇದ್ದೀನಿ. ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಒಂದು 10ರಿಂದ 15 ನಿಮಿಷಗಳ ಕಾಲ ಅದು ನೆನೆಬೇಕು. ಅಲ್ಲಿ ತನಕ ನಾನು ಖಾರ ರೆಡಿ ಮಾಡ್ಕೊಳ್ತೀನಿ. ಬದನೆಕಾಯಿ ಖಾರ ಇದು ತುಂಬ ಟೇಸ್ಟಿ ಇರುತ್ತೆ, ಸುಲಭ ಮಾಡೋದು. ನೋಡ್ಕೊಳ್ಳೋಣ ಬನ್ನಿ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. 2 ಈರುಳ್ಳಿ, 3 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಉದ್ದವಾಗಿದ್ದು 4 ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾರೆ ಒಂದು 5-6 ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ 3, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ 1 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರಿಶಿಣದ ಪುಡಿ ಅರ್ಧ ಟೀ ಸ್ಪೂನು, ಖಾರದ ಪುಡಿ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಕಿರೋದ್ರಿಂದ ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ್ಕಾಯಿ ಖಾರದ ಪುಡಿ ಹಾಕ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು 2 ವಿಷಲ್ ಹೊಡೆಸ್ಬೇಕಾಗತ್ತೆ. ಬೇಯೋದಕ್ಕೆ ಇಟ್ಟು ಕುಕ್ಕರ್ನಲ್ಲಿ 2 ವಿಷಲ್ ಆದಮೇಲೆ ನಾನು ತೆಗೆದಿದ್ದೀನಿ ನೋಡಿ. ಕರೆಕ್ಟಾಗಿ ಬೆಂದಿದೆ ಇದು. ಇದನ್ನು ಒಂದು ಈ ರೀತಿ ಮ್ಯಾಶರಿಂದ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಾಂದರೆ ಸೌಟಿಂದ ಕೂಡ ನೀವು ಮ್ಯಾಶ್ ಮಾಡ್ಕೋಬೋದು. ಈಗ ಕರೆಕ್ಟಾಗಿ ಆಗಿದೆ ನೋಡಿ. ನೀವು ಬೇಯಿಸುವಾಗ ಏನಾದರೂ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ರೆ ಹಾಕಬಾರ್ದು. ನೀರು ಹಾಕಿದರೆ ಆ ನೀರನ್ನು ತೆಗೆದು ಇಟ್ಕೊಳ್ಳಿ, ಅದು ಅನ್ನ ಊಟ ಮಾಡೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನ್ ಹಾಕ್ಕೊಂಡು ಸಿಡಿದ ನಂತರ 2 ಟೀ ಸ್ಪೂನಿನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಕೆಂಪಗಾಗೋವರೆಗೆ ಹುರ್ಕೋಬೇಕು. ಕಡಲೆಬೇಳೆ ಕೆಂಪಗಾದ ನಂತರ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. 10ರಿಂದ 12 ಎಸಳು ಗೆಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಅರ್ಧ ಸ್ಪೂನ್ ಇಂಗು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಬೇಯಿಸಿ ಮ್ಯಾಶ್ ಮಾಡಿಕೊಂಡಂತಹ ಬದನೆಕಾಯಿ ಖಾರನ ಮಸಾಲನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಕುದ್ರೆ ಸಾಕು. ಆಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ದೀನಿ. ಈಗ ಶೀಕರಣೆ ಮಾಡ್ಕೊಳ್ಳೋಣ. ಇದು ಕೂಡ ಬೇಗ ಆಗುತ್ತೆ. 3 ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಇದರ ನೋಡಿ ಸಿಪ್ಪೆ ಬಿಟ್ಬಿಟ್ಟು ಮೇಲ್ಗಡೆ ಹಣ್ಣನ್ನೆಲ್ಲ ಈ ರೀತಿ ತೆಗೆದುಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಈಸಿ ಇದು ಮಾಡೋದು, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಾವು ಬಿಳಿ ಹೋಳಿಗೆ ಎಲ್ಲ ಮಾಡ್ತೀವಲ್ವ, ಆವಾಗ ಈ ರೀತಿ ರಸಾಯನಗಳು ಶೇಖರಣೆಗಳು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾವಿನ ಹಣ್ಣಿನ ಕಾಲದಲ್ಲಿ ಈ ರೀತಿ ಶೀಕರಣೆ ಮಾಡಿ ಖಂಡಿತವಾಗಿ ಬಿಳಿ ಹೋಳಿಗೆ ತುಂಬ ಜನ ಮಾಡ್ತಾರೆ. ತುಂಬ ಟೇಸ್ಟಿಯಾದಂತಹ ಆಹಾರ ಇದು. ಈಗ ವಾಟೆ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಒಂದು 3/4 ಕಪ್ಪಷ್ಟು. ನಿಮ್ಮ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ, ಪುಡಿ ಬೆಲ್ಲ ಹಾಕ್ಕೋಬೇಕು. ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಂಡು ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಈ ರೀತಿ ಕಿವುಚ್ಬೇಕು ಇದನ್ನು. ಆ ವಾಟೆಲಿರೋ ನೋಡಿ ಹಣ್ಣೆಲ್ಲ ಈ ರೀತಿ ಕಿವುಚ್ಕೋಬೇಕು.
ಕೈಯಲ್ಲಿ ಈ ರೀತಿ ಮಾಡಿದರೆ ಚೆಂದ. ಸ್ವಲ್ಪ ಹೊತ್ತು ಈ ರೀತಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ರೆಡಿ ಆಯಿತು ಇವಾಗ ಶೀಕರಣೆ. ಎಷ್ಟು ಸುಲಭ ನೋಡಿ ಶೀಕರಣೆ ಮಾಡೋದು. ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿ ಇರುತ್ತೆ. ಇದನ್ನು ಹಾಗೆ ಕೂಡ ನಾವು ತಿನ್ಬೋದು. ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಹಾಗೆ ತಿನ್ನೋದಕ್ಕೂ ಕೂಡ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ಸ್ವಲ್ಪ ತಣ್ಣಗಾಗಿದೆ, ಹದ ಕರೆಕ್ಟಾಗಿದೆ. ಕೈಗೆ ಬಿಸಿ ಆಗೋಷ್ಟು ಬಿಸಿ ಇದ್ದರೆ ತುಂಬ ಒಳ್ಳೆಯದಿದು. ಈಗ ಇದನ್ನು ನೋಡಿ ಈ ಥರ ಕಲಿಸ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು ಒಂದು 2 ನಿಮಿಷ. ಆವಾಗ ಸಾಫ್ಟಾಗಿ ಈ ರೀತಿ ಹಿಟ್ಟು ರೆಡಿಯಾಗುತ್ತೆ. ಮೈದಾ ಹಿಟ್ಟು ನೋಡಿ ಚೆನ್ನಾಗಿ ನೆಂದಿದೆ. ಒಂದು 10 ನಿಮಿಷ ನೆನೆಸಿದ್ದೆ ಮೈದಾ ಹಿಟ್ಟನ್ನು. ಮೈದಾ ಹಿಟ್ಟನ್ನು ಮೊದಲೇ ಕಲಸಿಟ್ಕೊಂಬಿಡಿ, ಆಮೇಲೆ ಬಾಕಿದೆಲ್ಲ ಮಾಡಿಕೊಂಡ್ರೆ ಅದು ಒಂದು 20 ನಿಮಿಷ ನೆಂದರೂ ಕೂಡ ಒಳ್ಳೆಯದೇ. ಅಕ್ಕಿ ಹಿಟ್ಟು ಇಷ್ಟು ದಪ್ಪ, ಮೈದಾ ಅಷ್ಟು ದಪ್ಪ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿನ ಕಾಲು ಭಾಗ ಇದೆ ಅದು. ಅಷ್ಟಾದರೆ ಕರೆಕ್ಟಾಗಿ ಬರುತ್ತೆ. ಚಪಾತಿ ಮಣೆ ತೊಗೊಂಡಿದ್ದೀನಿ ನೋಡಿ, ಅದ್ರ ಮೇಲೆ ಹಿಟ್ಟನ್ನು ಅಕ್ಕಿ ಹಿಟ್ಟು ಉದುರಿಸ್ಕೊಂಬಿಟ್ಟು ಮೈದಾ ಹಿಟ್ಟಿನ ಉಂಡೆ ಇಟ್ಬಿಟ್ಟು ಸ್ವಲ್ಪ ಅಗಲವಾಗಿ ಇದನ್ನು ಲಟ್ಟಿಸ್ಕೋಬೇಕು. ಅಕ್ಕಿ ಹಿಟ್ಟಿನ ಉಂಡೆ ತೊಗೊಂಡಿದ್ದೀನಿ ನೋಡಿ, ಅದನ್ನು ಈ ಮೈದಾ ಹಿಟ್ಟಿನ ಹಾಳೆ ಮೇಲೆ ಇಟ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಈ ರೀತಿ ಮಡ್ಚ್ಕೊಳ್ತಾ ಹೋಗಬೇಕು. ಸುತ್ತ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಕರೆಕ್ಟ್ ಆಯಿತು. ಕೈಗೇನಾದ್ರು ಅಂಟುತ್ತೆ ಅನ್ಸಿದ್ರೆ ಸ್ವಲ್ಪ ಹಿಟ್ಟು ಹಾಕ್ಕೋಬೋದು ನೀವು. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹೀಗೆ ಉದುರಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ತುಂಬ ಚೆನ್ನಾಗಿ ಬಂತು. ಈಗ ಕೆಳಗಡೆ ಮೇಲ್ಗಡೆ ಎರಡು ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಎರಡೂ ಕಡೆ ಹಾಕ್ಕೊಂಡ್ಬಿಟ್ಟು ಲಟ್ಟಿಸ್ಕೊಂಡು ಹೋಗಬೇಕು. ಲಟ್ಟಿಸೋದಕ್ಕಂತೂ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೂಡ ಭಯ ಬೇಡ ಕಿತ್ತೋಗುತ್ತೆ ಅಂತೆಲ್ಲ ಏನೇನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಲಟ್ಟಿಸೋದಕ್ಕೆ ಇದು ಬರುತ್ತೆ. ಅಗಲವಾಗಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಲಟ್ಟಿಸ್ಕೋಬೋದು, ದಪ್ಪವಾಗಿ ಅಥವಾ ತೆಳುವಾಗಿ. ಆ ರೀತಿ ನಾನು ಮೀಡಿಯಮ್ ಆಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ಎಲ್ಲರೂ ಈ ಬಿಳಿ ಹೋಳಿಗೆ ಮಾಡೋದು ನೋಡಿ ಲಟ್ಟಿಸ್ಕೊಂಡಾಯಿತು ಎಲ್ಲ. ಇಷ್ಟು ದಪ್ಪವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಮಾಮೂಲಿ ನಾವು ರೊಟ್ಟಿ ಎಲ್ಲ ಮಾಡ್ಕೊಳ್ತೀವಲ್ವ, ಅದೇ ರೀತಿ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ತವಾ ಇಟ್ಕೊಂಡಿದ್ದೆ ಫಸ್ಟೇ, ಕಾಯ್ದಿದೆ ಅದು. ಎಣ್ಣೆ ಕೂಡ ಸವರ್ಕೊಂಡಿದ್ದೀನಿ ತವಾಕ್ಕೆ. ಅದ್ರ ಮೇಲ್ಗಡೆ ಈ ರೊಟ್ಟಿಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬೆಂದ ನಂತರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೊಟ್ಟಿ ಮಾತ್ರ ಉಬ್ಬುತ್ತೆ, ಪ್ರತಿಯೊಂದು ರೊಟ್ಟಿ ಕೂಡ ಇದು ಉಬ್ಬುತ್ತೆ. ಅಕಸ್ಮಾತ್ ಉಬ್ಬಲಿಲ್ಲ ಅಂದರೂ ಇದು ತುಂಬ ಸಾಫ್ಟಾಗಿ ಇರುತ್ತೆ. ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆಯಿಂದ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು, ಎರಡೂ ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ನೋಡಿ. ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆಗೆ ಕೂಡ ಸ್ವಲ್ಪ ಎಣ್ಣೆ ಸವರ್ಕೋಬೇಕು.
ನೋಡಿ, ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ಈ ಕಡೆ ಕೂಡ. ಈ ರೊಟ್ಟಿ ತುಂಬ ಸಾಫ್ಟ್ ಇರುತ್ತೆ. ನೀವು ಬೆಳಿಗ್ಗೆ ಮಾಡಿ ಸಂಜೆ ತನಕ ಇಟ್ಟರೂ ಅದೇ ಥರ ಸಾಫ್ಟಾಗಿ ಈ ರೊಟ್ಟಿ ಇರುತ್ತೆ. ಈ ರೊಟ್ಟಿ ಆಯಿತು, ಇನ್ನೊಂದು ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಇದು ಕೂಡ ಸ್ವಲ್ಪ ಹೊತ್ತು ಬೇಯೋ ತನಕ ಹಾಗೆ ಇರಬೇಕು. ಸ್ವಲ್ಪ ಹೊತ್ತು ಬೆಂದ ನಂತರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಇದು ಕೂಡ ಉಬ್ತಾ ಇದೆ. ಪ್ರತಿಯೊಂದು ರೊಟ್ಟಿ ಕೂಡ ಉಬ್ಬುತ್ತೆ. ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಮಾಮೂಲಿ ರೊಟ್ಟಿಗೆಲ್ಲ ನಾವು ನೀರನ್ನ ಸವರ್ಕೊಳ್ತೀವಿ, ಆದರೆ ಈ ರೊಟ್ಟಿಗೆ ಎಣ್ಣೆನ ಸವರ್ಕೊಳ್ತೀವಿ. ಇದು ಬಿಳಿ ಹೋಳಿಗೆ ಆದ್ದರಿಂದ ನಾವು ಎಣ್ಣೆ ಸವರ್ಕೊಳ್ತೀವಿ. ಇದನ್ನು ತಿರುವಿ ಹಾಕ್ಕೊಳ್ತಿದ್ದೀನಿ ನೋಡಿ. ಸ್ವಲ್ಪ ಬೆಂದ ನಂತರ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂದರೆ ಪ್ರತಿಯೊಂದು ರೊಟ್ಟಿ ಕೂಡ ಇದೇ ರೀತಿ ಉಬ್ಬುತ್ತೆ. ತಿನ್ನುವಾಗ ಮಾತ್ರ ತುಂಬ ಸಾಫ್ಟ್ ಇರುತ್ತೆ. ನೀವು ಖಂಡಿತ ಆಶ್ಚರ್ಯ ಪಡೋಷ್ಟು ಇದು. ಯಾರಾದರೂ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ತುಂಬ ಖುಷಿ ಪಡ್ತೀರಾ. ಈ ರೊಟ್ಟಿ ಮಾಡಿಬಿಟ್ರಂತೂ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ನೀವು ಹೊರಗಡೆ ಎಲ್ಲಾದರೂ ಹೋಗೋದಾದರೂ ಈ ರೀತಿ ರೊಟ್ಟಿ ಮಾಡ್ಕೊಂಡು ತೊಗೊಂಡೋದ್ರೆ ಸಂಜೆವರೆಗೂ ಕೂಡ ಇದು ಸಾಫ್ಟಾಗಿ ಮೃದುವಾಗಿ ಅಷ್ಟೊಂದು ಚೆನ್ನಾಗಿರುತ್ತೆ. ಈಗ ನಾನು ಎಲ್ಲ ರೊಟ್ಟಿಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ನಾನು ತಗೊಂಡಂಥ ಒಟ್ಟು ಹಿಟ್ಟಿನಲ್ಲಿ 12 ರೊಟ್ಟಿ ಆಗಿದೆ ಈ ಥರದ್ದು. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. 12 ರೊಟ್ಟಿಯಾಗಿದೆ. ಹೆಚ್ಚು ಕಡಿಮೆ ಇದು ಒಂದು 6 ಜನಕ್ಕೆ ಹೊಟ್ಟೆ ತುಂಬ ಆಗತ್ತೆ. 2 ರೊಟ್ಟಿ ತಿಂದರೆ ಸಾಕು, ಹೊಟ್ಟೆ ತುಂಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಶೀಕರಣೆ ಹಾಗೂ ಬದನೆಕಾಯಿ ಖಾರದ ಜೊತೆಗಂತೂ ಸೂಪರಾಗಿರುತ್ತೆ. ಇದರ ಮೂರರ ಕಾಂಬಿನೇಷನ್ ಸಖತ್ತಾಗಿದೆ. ಖಂಡಿತ ಎಲ್ಲರೂ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಖಂಡಿತವಾಗಿ ಯಾರೂ ಮರಿಬೇಡಿ. ನಿಮಗೆಲ್ಲ ಈ ಬಿಳಿ ಹೋಳಿಗೆ, ಶೀಕರಣೆ ಹಾಗೂ ಬದನೆಕಾಯಿ ಖಾರ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.